ಈ ಒಂದು ಚಿತ್ರ ಸಾಕು Annavra craze ಹೇಗಿತ್ತೆಂದು ಅರ್ಥ ಮಾಡಿಕೊಳ್ಳಲು. Dr.Rajkumar ಅವರ ಮೇಲಿದ್ದ ಅಭಿಮಾನ ಅದನ್ನ ಸಂಪಾದಿಸುವುದು ಈಗಿನ ಯಾವ ಸ್ಟಾರ್ಗೂ ಸಾಧ್ಯವಾಗುವುದಿಲ್ಲ. ಅಣ್ಣವರ ಮೇಲಿದ್ದದ್ದು ಕೇವಲ ಅಭಿಮಾನ ಅಲ್ಲ, ಅದಕ್ಕಿಂತಲೂ ಮಿಗಿಲಾಗಿ ಪ್ರೀತಿ ಮತ್ತು ಭಕ್ತಿಯ ಮಿಶ್ರಣವಾಗಿದೆ. ಕನ್ನಡಿಗರಿಗೆ ಅಣ್ಣವರ ಮೇಲಿದ್ದ ಅಭಿಮಾನಕ್ಕೆ ಸಾಕ್ಷಿಯಾಗಿದೆ ಈ ಚಿತ್ರ. ಈಗಿನ ಸ್ಟಾರ್ ಹೀರೋಗಳಿಗೆ ಕ್ರೇಜ್ ಇದೆ, ಅದನ್ನು ಯಾರೂ ಅಲ್ಲಗಳೆಯಲು ಸಾಧ್ಯವಿಲ್ಲ. ಸಿನಿಮಾ ಬಂದರೆ ಕಟೌಟ್ ಕಟ್ಟಿ, ಹಾರ ಹಾಕಿ, ಪಟಾಕಿ ಸಿಡಿಸಿ ಸಂಭ್ರಮಿಸುತ್ತಾರೆ. ಅವರ ಅಭಿಮಾನಿಗಳ ಸಂಘಗಳು ಎಲ್ಲವನ್ನ ನೋಡಿಕೊಳ್ಳುತ್ತವೆ. ಆದರೆ ಅಣ್ಣವರ ಕಾಲದಲ್ಲಿ ಕ್ರೇಜ್ ಎಂದರೆ ಅದೊಂದು ಪ್ರೀತಿ, ಅದೊಂದು ಭಾವನೆಯಾಗಿತ್ತು. ಆದರೆ ಅಣ್ಣವರ ಕಾಲದಲ್ಲಿ ಕ್ರೇಜ್ ಎಂದರೆ ಅದೊಂದು ಪ್ರೀತಿ, ಅದೊಂದು ಆರಾಧನೆ. Dr.Rajkumar ಬಗ್ಗೆ ಜನರಿಗಿದ್ದ ಪ್ರೀತಿ ಅದು ದೇವರ ಮೇಲಿರುವ ನಂಬಿಕೆಯಷ್ಟೇ ಪವಿತ್ರವಾಗಿತ್ತು. ಇದು ಯಾವ ಸಿನಿಮಾ ಹಾಗೂ ಅಣ್ಣವರ ಸಿನಿಮಾಗಳ ಬಿಡುಗಡೆಯಾದ ಸಮಯದಲ್ಲಿ ನಡೆದ ಮೋಸ್ಟ್ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನಮ್ಮ ಮಾಯಾವಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಅಣ್ಣವರು ನಾಯಕನಾಗಿ ನಟಿಸಿದ ಕೊನೆಯ ಸಿನಿಮಾ 2000ದಲ್ಲಿ ತೆರೆಗೆ ಬಂದ ಶಬ್ದವೇಧಿ. ಆ ಸಮಯಕ್ಕೆ ಅಣ್ಣವರಿಗೆ 71 ವರ್ಷ ವಯಸ್ಸಾಗಿತ್ತು. ಆದರೂ ಆ ಸಿನಿಮಾ ಹಿಟ್ ಆಗಿತ್ತು. ಮೈಸೂರಿನ ಶಾಂತಲಾ ಚಿತ್ರಮಂದಿರದಲ್ಲಿ ಶಬ್ದವೇಧಿ ಸಿನಿಮಾ 100ನೇ ದಿನದ ಪ್ರದರ್ಶನ ನಡೆಯುತ್ತಿದ್ದಾಗ ಜನ ಅಣ್ಣವರ ಎಂಟ್ರಿ ಸೀನ್ ನೋಡಿದ ಸಂತೋಷದಲ್ಲಿ ನಿಜವಾದ ನಾಣ್ಯಗಳನ್ನ ಪರದೆಯತ್ತ ಎಸೆದರು. ಒಂದು ಶೋದಲ್ಲೇ ಕೇವಲ ಅಣ್ಣವರ ಎಂಟ್ರಿ ಸೀನ್ಗೆ ಎಸೆದ ನಾಣ್ಯಗಳ ಮೊತ್ತ 7,000 ರೂಪಾಯಿಗಳು. ಈಗಿನ ಯಾವ ನಟರಿಗೂ ಈ ರೀತಿ ಪ್ರೀತಿ ಸಿಕ್ಕಿದೆಯಾ? ಬಹುಶಃ ಇಲ್ಲ ಅನ್ಸುತ್ತೆ. ಅಂದಿನ ಕಾಲದಲ್ಲಿ ಕನ್ನಡಿಗರು ಸಿನಿಮಾ ನೋಡಿದ ಬಳಿಕ ನಾಣ್ಯ ಎಸೆಯುತ್ತಿದ್ದರು. ಅದು ನವಿಲು ತೋಳು ತೋರಿಸುವ ಸಂಭ್ರಮವಲ್ಲ, ಅದು ಸಿನಿಮಾ ಮನಸ್ಸಿಗೆ ತಟ್ಟಿದೆ ಎನ್ನುವ ಕೃತಜ್ಞತೆ ಭಾವವಾಗಿತ್ತು. ಹಿರಿಯ ಸಿನಿಮಾ ಪ್ರೇಮಿಗಳು ಹೇಳುತ್ತಾರೆ, ಅಣ್ಣವರ ಸಿನಿಮಾಗಳು ಪ್ರದರ್ಶನ ವೇಳೆ ಚಿತ್ರಮಂದಿರದ ನೆಲವೇ ನಾಣ್ಯಗಳಿಂದ ಕಂಗೊಳಿಸುತ್ತಿತ್ತು ಎಂದು ಹೇಳುತ್ತಾರೆ. ಕೆಲವರು ಸಿನಿಮಾ ನೋಡುವುದನ್ನೇ ಬಿಟ್ಟು ಆ ನಾಣ್ಯಗಳನ್ನು ಆಯ್ದುಕೊಂಡು ಮುಂದಿನ ಶೋ ನೋಡುತ್ತಿದ್ದರಂತೆ. ಚಿತ್ರಮಂದಿರದ ಸಿಬ್ಬಂದಿಯೂ ಆ ನಾಣ್ಯಗಳನ್ನು ಆರಿಸಿ ಇಟ್ಟುಕೊಳ್ಳುತ್ತಿದ್ದರಂತೆ. ಅಣ್ಣವರ ಸಿನಿಮಾಗಳಿಗೆ ಹೀಗೆ ನಾಣ್ಯ ಎಸೆಯುವುದು ಅವರ ಕೊನೆಯ ಸಿನಿಮಾದವರೆಗೂ ಮುಂದುವರೆದಿತ್ತು. ಸಿನಿಮಾ ಬಿಡುಗಡೆಯಾದ ದಿನ ಮಾತ್ರವಲ್ಲ, ಸಿನಿಮಾ ಪ್ರದರ್ಶನ ಆಗುತ್ತಿದ್ದ ಅಷ್ಟೂ ದಿನ ನಾಣ್ಯಗಳು ಬೀಳುತ್ತಿದ್ದವು. ಆದರೆ ಅಣ್ಣವರ ಬಳಿಕ ಆ ಸಂಪ್ರದಾಯ ನಿಂತೇ ಹೋಯಿತು. ಇನ್ನು ಇಂತಹ ಪ್ರೀತಿ, ಇಂತಹ ಕ್ರೇಜ್ ನೋಡಲು ಸಾಧ್ಯವೇ ಇಲ್ಲ. ಇಂದಿನ ಅಭಿಮಾನ ಚಿತ್ರಮಂದಿರದಿಂದ ಒಳಗೆ ಪಟಾಕಿ ಸಿಡಿಸುವುದು, ಗಾಜು ಒಡೆಯುವುದು, ಹುಚ್ಚರಂತೆ ವರ್ತಿಸುವುದು. ಅದು ಅಭಿಮಾನವಲ್ಲ, ಇದು ಹುಚ್ಚುತನ ಎಂದು ಹೇಳಬಹುದು. ಆದರೆ ಅಣ್ಣವರ ಕಾಲದ ಅಭಿಮಾನ ಅದು ಭಾವನೆ, ಅದು ಗೌರವ, ಅದು ಪೂಜೆಯಂತೆ ಇತ್ತು. ಆದ್ದರಿಂದಲೇ ಕನ್ನಡಿಗರು ಇಂದಿಗೂ ಹೆಮ್ಮೆಪಟ್ಟು ಹೇಳುತ್ತಾರೆ, ಅವರು ನಟರಲ್ಲ, ಅವರು ಸಂಸ್ಕೃತಿಯ ಸಂಕೇತ, ಅವರು ಕನ್ನಡದ ಆತ್ಮ. ಈ ಚಿತ್ರ, ಈ ನಾಣ್ಯಗಳ ರಾಶಿ, ಈ ನೆನಪುಗಳು ಇಂದಿಗೂ ಕನ್ನಡಿಗರ ಹೃದಯದಲ್ಲಿ ಜೀವಂತವಾಗಿದೆ. Annavra craze ಎಂದೂ ಮರೆಯಲಾಗದು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಧನ್ಯವಾದಗಳು.